ಇವತ್ತಿನ ದಿವಸ ವಾರ್ಡ್ ನಂಬರ್ ನಲವತ್ನಾಲ್ಕರ ಬಡಾವಣೆಯ ವಿದ್ಯಾನಗರದಲ್ಲಿ ನಾವು L N T twenty four bar seven ಏನು ನೀರು ಸರಬರಾಜು ಇದೆ, ಇವತ್ತಿನ ದಿವಸ ಗುದ್ಲಿ ಪೂಜೆ ಮಾಡಿಬಿಟ್ಟು ಶುರು ಮಾಡಿದ್ದೇವೆ. ಒಂದು ತಿಂಗಳಲ್ಲಿ ಈ ಕಾಮಗಾರಿಯನ್ನು ಪೂರ್ಣ ಮಾಡಿಬಿಟ್ಟು ನಮಗೆ ಹ್ಯಾಂಡ್ ಓವರ್ ಮಾಡಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರು ಕೊಡ್ತೀನಿ ಅಂತ ಹೇಳಿಬಿಟ್ಟು ಎಲ್ ಎನ್ ಟಿ ಅಧಿಕಾರಿಗಳು ಹೇಳಿದ್ದಾರೆ. ಇವತ್ತಿನ ದಿವಸ ಆ ಕಾಮಗಾರಿ ಶುರು ಆಗಿದೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ವಿದ್ಯಾನಗರದ ಏನು ನೀರಿನ ಬಗ್ಗೆ ಒಂದು ಕೊರತೆ ಇತ್ತು, ಡ್ರೈ ಏರಿಯಾ ಅಂತ ನಾವೇನು ಕರಿತಾ ಇದ್ವಿ, ಮುಂಬರ್ತಕ್ಕಂಥ ದಿನಗಳಲ್ಲಿ ಎಲ್ಲರ ಒಂದು ನೀರಿನ ಸಮಸ್ಯೆ ಬಗೆಹರ್ತದೆ ಅಂತ ಈ ಮೂಲಕ ನಾನು ಹೇಳ್ತೇನೆ.
ನಮ್ದು ಹಳೆ S B G L S R ಇದೆಯಲ್ಲ, ಅಲ್ಲಿ ಓ ಎಸ್ ಟಿ ಕಂಪ್ಲೀಟ್ ಆಗ್ಯದ ಸರ್. ಈಗ ಐದು ಲಕ್ಷ ಲೀಟರ್ ಕೆಪಾಸಿಟಿ ಟ್ಯಾಂಕ್ ಕಂಪ್ಲೀಟ್ ಆಗ್ಯದ. ಇದು ವಿದ್ಯಾನಗರ ಶಾಂತಿನಗರ ಕೂಡ ಹದಿನಾಲ್ಕು ಕಿಲೋಮೀಟರ್ ಪೈಪ್ ಲೈನ್ ಬರ್ತದೆ. Immediately from tomorrow will start the work. Already ಇದೇನದ ಆ, ವಿಶ್ವ ಬ್ಯಾಂಕ್ ನೆರವಿನ ಯೋಜನೆ ಒಳಗೆ ಸ್ಯಾಂಕ್ಷನ್ ಆಗ್ಯದ. ಅಲ್ಲಿ ಟೋಟಲ್ ಎಂಟುನೂರ ಮೂವತ್ತೇಳು ಕೋಟಿ ರೂಪಾಯಿಗೆ ಆಲ್ರೆಡಿ ವರ್ಕ್ ಆರ್ಡರ್ ಆಗ್ಯದ. L N T work order ಆಗ್ಯದ. ಈಗಾಗಲೇ ಬೇರೆ ಬೇರೆ ಕಡೆ ಕೆಲಸ ಚಾಲೂ ಮಾಡ್ಯಾರ. ಇಲ್ಲಿನೂ ಕೂಡ ಆನ್ ಟಾಪ್ ಪ್ರಯಾರಿಟಿ ಇಮಿಡಿಯೇಟ್ಲಿ ಚಾಲೂ ಮಾಡಂತ ಹೇಳಿ ಕಾರ್ಪೊರೇಟರ್ ಸಾಹೇಬರು ಒತ್ತಾಯ ಮಾಡಿದ್ರು. ಆಮೇಲೆ ಎಮ್ ಎಲ್ ಎ ಸಾಹೇಬರು ಕೂಡ ಒತ್ತಾಯ ಮಾಡಿದ್ರು. ಅದ್ರ ಸಲುವಾಗಿ ಏನದ ಇಮಿಡಿಯೇಟ್ ಆಗಿ ಇಲ್ಲಿ ಸ್ವಲ್ಪ ಕೆಲವೊಂದು ಕಡೆ ನೀರು ಸ್ವಲ್ಪ ಕಂಟ್ಯಾಮಿನೇಷನ್ ವಾಟರ್ನು ಬರುತ್ತೆ ಇಲ್ಲಿ. ಅದ್ರ ಸಲುವಾಗಿ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡೋಂಥ ಸಲುವಾಗಿ ನಾವು ಇವತ್ತಿನ ದಿವಸ ಈ ಕಾಮಗಾರಿನ ಚಾಲು ಮಾಡೀವಿ. ಒಂದು ಮೂರು ತಿಂಗಳ ಒಳಗಡೆ ನಾವು ಇದನ್ನ ಸಿಸ್ಟಮ್ ಅನ್ನು ಚಾಲು ಮಾಡಿ ಹೊಸ ಪೈಪ್ ಬಂದಾಗ ನಾವು ನೀರು ಕೊಡೋದು.
ಅಲ್ಲಿ ಇಲ್ಲಿ ನೀರು ಇದು ಏನಾಯ್ತು ಸರ್, ಆ್ಯಕ್ಚುಲಿ ಒಂದು ಮೇನ್ ಲೈನ್ ನಡೀತಾ ಇದೆ ಸರ್. ಆ್ಯಕ್ಚುಲಿ ಎಲ್ಲಿ ನಮ್ದು ನ್ಯೂ ಜಾಗರ್ ರೋಡ್ ಆಲ್ರೆಡಿ ಕಂಪ್ಲೀಟ್ ಆಯ್ತು ಸರ್. ನಮ್ಮ ಶೋರೂಮ್ ಬಾಸ್ ಡಬಲ್ ಟಿ ಇದೆಯಲ್ಲ ಸರ್, ದೊಡ್ಡ ಲೈನ್ ಇದೆ ಸರ್. ಆ್ಯಕ್ಚುಲಿ ದೊಡ್ಡ ಲೈನ್ ಅಂದ್ರೆ ಡೈರೆಕ್ಟ್ ಮುಂಚೆ ಏನಾಯ್ತು, ಪಂಪಿಂಗ್ ಇದೆ, ಅದಿದೆ ಸರ್. ಈಗ ದೊಡ್ಡ ಲೈನ್ ಅಂದ್ರೆ ನೀರು ಆಲ್ರೆಡಿ ಲಿಂಕ್ ಬರ್ತಾ ಇದೆ ಸರ್. ಆ್ಯಕ್ಚುಲಿ ಅಲ್ಲಿ ಒಂದೇ ಒಂದು ಕ್ರಾಸಿಂಗ್ ಬಂಡಿ.